ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಒಂದು ವೆಬ್ಸೈಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. One of the fake website ಬಗ್ಗೆ ನಿಮಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ವೆಬ್ಸೈಟನ್ನು ನೋಡಿದರೆ ಅಥವಾ ಆ ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಅದು ಯಾವ ವೆಬ್ಸೈಟು, ಏನು, ಅದ್ರ ಬಗ್ಗೆ ಎಲ್ಲ ನಾನು ನನಗೆ ಯಾವ ರೀತಿ ಪ್ರಾಡಕ್ಟು ರಿಸೀವ್ ಆಗಿದೆ, ನಾನೇನು ಆರ್ಡರ್ ಮಾಡಿದ್ದೆ ಅನ್ನೋದನ್ನೆಲ್ಲ ಕಂಪ್ಲೀಟ್ಲಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. Hope you like this video. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ತುಂಬಾ ಯೂಸ್ಫುಲ್ ವೀಡಿಯೋಸ್ನೆಲ್ಲ ಮಾಡ್ತೀನಿ. ಸೊ ತುಂಬ ಹೆಲ್ಪ್ಫುಲ್ ವೀಡಿಯೋಸ್ನೆಲ್ಲ ಮಾಡ್ತೀನಿ ಅಂತ ಹೇಳ್ಬೋದು ನನ್ನ ಒಂದು ಚಾನಲಲ್ಲಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ, ಇವತ್ತು ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಇವತ್ತು ಇನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಅಂತಂದರೆ, ಈ ಒಂದು ಪ್ರಾಡಕ್ಟ್ ಬಂದುಬಿಟ್ಟು ನಾನು ಆರ್ಡರ್ ಮಾಡಿದ್ದಲ್ಲ, ನನ್ನ ಹಸ್ಬೆಂಡ್ ಆರ್ಡರ್ ಮಾಡಿದ್ದು. ಸೊ ಅವರು ಆರ್ಡರ್ ಮಾಡಿದ ಮೇಲೆ ನನಗೆ ಹೇಗೆ ರಿಸೀವ್ ಆಯಿತು ಅನ್ನೋದು ನಿಮಗೆ ಹೇಳ್ತೀನಿ. ಏನಾಗಿತ್ತಂದರೆ, ಅವತ್ತು ಅಕ್ಷಯ ತೃತೀಯ ತರ್ಟಿ ಇತ್ತ, ತರ್ಟಿ ಏಪ್ರಿಲ್ ಇತ್ತಲ್ವ? ಸೊ ತರ್ಟಿ ಏಪ್ರಿಲ್ಗೆ ಅಕ್ಷಯ ತೃತೀಯ ಇತ್ತಲ್ಲ. ಸೊ ಅಕ್ಷಯ ತೃತೀಯ ದಿನ ನನ್ನ ಹಸ್ಬೆಂಡ್ಗೆ ಈ ಆ, ನಾನು ಗೋಲ್ಡು ಅವತ್ತು ಗೋಲ್ಡ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂತ ಇದ್ವಲ್ಲ. ಸೊ ನಾನು ಅವ್ರಿಗೆ ಗೋಲ್ಡ್ ತಗೋ ತಗೊಳ್ಳೋಣ, ಏನಾದರೂ ತಗೋ ತಕ್ಕೊಡಿ, ಏನಾದರೂ ತೊಗೊಂಡು ಬರೋಣ ಗೋಲ್ಡ್ ಅಂತ ಆ ಥರ ಎಲ್ಲ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಅವರೇನಂದಿದ್ರು, ಇಲ್ಲ ಇವತ್ತು ನಿನ್ಗೊಂದೇನೋ ಸರ್ಪ್ರೈಸ್ ಇದೆ, ಆ, ಏನೋ ತೊಗೊಂಡಿದ್ದೀನಿ, ಅದು ನಿನ್ಗೆ ಇವತ್ತು ಗಿಫ್ಟು ಗಿಫ್ಟಾಗಿ ಕೊಡ್ತೀನಿ ನಿನಗೆ ಅಂತ ಅಂದರು. ಸರಿ ಬಿಡು, ಏನಿರ್ಬೋದು ಗಿಫ್ಟು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ಆವಾಗ ಡೆಲಿವರಿ ಆಗಿತ್ತದು. ಸೊ ತಗೊಂಡು ಬಂದು ಆ ಒಂದು ಡ್ರೆಸ್ನ ನೀವು ನನಗೆ ಲೈಕ್ ಅವು ನನಗೆ ಕೊಟ್ಟರು. ಸೊ ಸರ್ಪ್ರೈಸ್ ವೆಂಟ್ ರಾಂಗ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಡ್ರೆಸ್ನ ನಾನು, ಅವರು ನನಗೆ ನೀನೇ ಓಪನ್ ಮಾಡು, ನೀನೇ ಓಪನ್ ಮಾಡು ತೆಗೆದ್ಬಿಟ್ಟು ಅಂತ ಕೊಟ್ಟರು. ಸೊ ತೊಗೊಂಡ್ಬಿಟ್ಟು ಓಪನ್ ಮಾಡ್ತೀನಿ. ಲೈಕ್ ಅವರು ಆರ್ಡರ್ ಮಾಡಿದ್ದೆ ಒಂದು ಕಾರ್ಡ್ ಸೆಟ್ಟನ್ನು ಅವರು ಆರ್ಡರ್ ಮಾಡಿದ್ದಾರೆ. ಬಟ್ ನನಗೆ ರಿಸೀವ್ ಆಗಿರೋದಂಥ ಪ್ರಾಡಕ್ಟ್ನ ತೋರಿಸ್ತೀನಿ ನಿಮಗೆ. ತುಂಬಾ ಚೀಪ್ ಕ್ವಾಲಿಟಿ ಆಗಿರುವಂಥ ಒಂದು ಡ್ರೆಸ್ ಮಟೀರಿಯಲ್ ಇರ್ತದಲ್ಲ, ಹೊಲಿಸುವಂಥ ಡ್ರೆಸ್ ಮಟೀರಿಯಲ್ ತೊಗೊಂಡು ಬಂದ್ಬಿಟ್ಟು ತುಂಬಾ cheap quality. I think one ಫಿಫ್ಟಿಗೆ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು. ಆ ಥರ ಹಂಡ್ರೆಡ್ ರುಪೀಸ್ ಒನ್ ಫಿಫ್ಟಿಗೆಲ್ಲ ಆ ಸೆಟ್ ಮಟೀರಿಯಲ್ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೀಪ್ ಕ್ವಾಲಿಟಿ. ನಾನು ಯಾವತ್ತೂ ಡ್ರೆಸ್ ಮಟೀರಿಯಲ್ಸನ್ನ ಆರ್ಡರ್ ಮಾಡಿ ಹೊಲ್ಸ್ಕೊಂಡವಳೆ ಅಲ್ಲ. ನಾನು ಯಾವಾಗಲೂ ನಾನು ಆಲ್ಮೋಸ್ಟ್ ರೆಡಿಮೇಡ್ನೇ ತೊಗೊತೀನಿ. ಈವನ್ ಅವ್ರಿಗೂ ಗೊತ್ತು ನಾನು ರೆಡಿಮೇಡೇ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು. ಸೊ ಓಪನ್ ಮಾಡ್ತೀನಿ, ಲೈಕ್ I was ಆ ಅದನ್ನು ಸರ್ಪ್ರೈಸ್ ನೋಡಿದ ಮೇಲೆ ಒಂಥರ ಆಯಿತು. ಎಷ್ಟು ಖುಷಿ ಇರುತ್ತಲ್ಲ ಸರ್ಪ್ರೈಸ್ ಅಂದಮೇಲೆ, ಏನೋ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ ಅಂತಂದಾಗ ಖುಷಿ ಇರುತ್ತೆ. ಬಟ್ ಅದನ್ನು ಓಪನ್ ಮಾಡಿದ ತಕ್ಷಣ ನನ್ನ ಒಂದು ಎಕ್ಸ್ಪ್ರೆಷನ್ನು ಪಾ ಕೇಳೋಕ್ಕೆ ಹೋಗ್ಬೇಡಿ. ಆ್ಯಂಡ್ ಅವತ್ತಿನ ದಿನ ಆ ಒಂದು ವೆಬ್ಸೈಟೇ ಆಗಬೇಕಿತ್ತು. ಪಾಪ ಅವ್ರು ಏನಾದರೂ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಏನಾದರೂ ಆರ್ಡರ್ ಮಾಡಿದರೆ ಓಕೆ, ಏನೋ ಬೇರೆ ರಿಸೀವ್ ಆದರೂ ನಮಗೆ ಎಕ್ಸ್ಚೇಂಜ್ ಮಾಡುವಂಥ ಒಂದು ಆ ಒಂದು ಇದು ಇರುತ್ತೆ. ಬಟ್ ಈ ಒಂದು ವೆಬ್ಸೈಟಲ್ಲಿ ನಮಗೆ ಏನೂ ಸುಳಿವು ಸಿಕ್ಕಿಲ್ಲ. ಲೈಕ್ ಅವ್ರು ಆರ್ಡರ್ ಮಾಡಿದ್ದಾರೆ, ಜಸ್ಟ್ ಡೆಲಿವರಿ ಬಾಯ್ ಬಂದಿದ್ದಾನೆ, ನಮ್ಮ ಅಡ್ರೆಸ್ಗೆ ಕೊಟ್ಟಿದ್ದಾನೆ ಅಷ್ಟೇ ಹೇಳ್ಬೋದು. ಸೊ ಡೆಲಿವರ್ಡ್ ಆಗಿದೆ ಅಂತ ಹೇಳಿಬಿಟ್ಟು ಆ ಒಂದು ನಂಬರ್ ಆಗಿರಲಿ ಅಥವಾ ಏನಂತೀವಿ ನಾವು ಇಮೇಲನ್ನು ಕೊಟ್ಟಾಗ ಮೇಲಿಗೆಲ್ಲ ಮೆಸೇಜ್ ಬರುತ್ತೆ ನೋಡಿ, ನಿಮ್ಮದು ಆರ್ಡರು ಈ ಪ್ಲೇಸ್ ಆಗ್ತಾ ಇದೆ, ಶಿಪ್ಪಿಂಗ್ ಆಗಿದೆ ಅಂತ ಹಿಂಗೆಲ್ಲ ಬರುತ್ತಲ್ಲ. ಸೊ ಆ ಥರ ಮೆಸೇಜಸ್ಸು ಏನೇನೂ ಬಂದಿಲ್ಲ. ಸೊ ನಾನು ನನಗೆ ಅದು ಇದಾಯಿತು. ನಾನು ಕೇಳಿದೆ ಅವ್ರಿಗೆ, ಏನಾದರೂ ಮೆಸೇ ಮೆಸೇಜ್ ಬಂದಿದೆಯಾ, ಏನಾದರೂ ಹೇಗಿದೆ, ರಿಟರ್ನ್ ಮಾಡುವಂಥ ಆಪ್ಷನ್ಸ್ ಏನಾದರೂ ಇದೆಯಾ ಅನ್ನೆ. ಸೊ ಅವರು ಹೇಳ್ತಾರೆ ನೋ, ಆ ಥರ ಎಲ್ಲ ನನಗೆ ರಿಟರ್ನು ಆ ವೆಬ್ಸೈಟೇ. ಹಾಗೆ ಹೋಗುವಾಗ ನಾನು ಸ್ಕ್ರಾಲ್ ಮಾಡುವಾಗ ನನಗೊಂದು ವೆಬ್ಸೈಟ್ ಸಿಕ್ತು, ಚೆನ್ನಾಗಿದ್ದು ಡ್ರೆಸ್ಸಸ್ಸಲ್ಲೆಲ್ಲ. ಸೊ ಅದಕ್ಕೋಸ್ಕರ ನಾನು ಆರ್ಡರ್ ಮಾಡಿದೆ ಅಂತ ಅಂದರು. ನೋಡ್ತೀವಿ, ಆ ವೆಬ್ಸೈಟು ಓಪನ್ ಮಾಡಿ ನೋಡ್ತೀವಿ, ಅಲ್ಲಿ ಏನೂ ಆಪ್ಷನ್ನೇ ಇಲ್ಲ. ಲೈಕ್ ಜಸ್ಟ್ ಇರೋದು ರಿವ್ಯೂಸು ಕೊಟ್ಟಿರೋದು ಆಪ್ಷನ್ನು, ಕೆಳಗಡೆ ಏನೂ ಇಲ್ಲ ಆ ಥರನೂ. ಹಾಗೆ ಹಿಂಗಿನ ರಿಟರ್ನ್ ಪಾಲಿಸಿ ಮಾಡೋದು ಮತ್ತು ಏನೂ ಆಪ್ಷನ್ಸ್ ಏನೂ ಇಲ್ಲ. ಆ್ಯಂಡ್ ನಾ ಅದನ್ನು ನಾನು ಸರ್ಚ್ ಮಾಡಿದೆ ಸ್ವಲ್ಪ ತೊಗೊಂಡ್ಬಿಟ್ಟು, ಏನೂ ಇಲ್ಲ, ಇವಾಗ ಹೆಂಗೆ ರಿಟರ್ನ್ ಮಾಡೋದು ಏನು, ನಮಗೆ ತುಂಬಾ ತಲೆನೋವಾಯಿತು. ನಾವು ಅದಕ್ಕೆ ಪೇ ಮಾಡಿರೋದು ಬಂದುಬಿಟ್ಟು ಲೈಕ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಅಷ್ಟು ಪೇ ಮಾಡಿದ್ದಾರೆ. ಸೊ ನಮ್ಗೆ ಅಷ್ಟು ಪೇ ಮಾಡಿದ್ದಾರೆ. So material was very cheap, very low quality ಅಂತ ಹೇಳ್ಬೋದು. ನಾನು ಅವಾಗ ತುಂಬಾ ಸರ್ಚ್ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ಥರ ಎಲ್ಲ ಈ ಥರ ಒಂದು ಫೇಕ್ ವೆಬ್ಸೈಟ್ಗಳನ್ನು ರಿಯಲಿ ನಂಬಕ್ಕೆ ಹೋಗಲ್ಲ ಆ್ಯಂಡ್ ರಿಯಲಿ ನಾನು ಅಲ್ಲಿ ಆರ್ಡರು ಮಾಡಲ್ಲ. ನಾನು ನೋಡ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತಂದರೆ ಫಸ್ಟ್ ನಾನು ಅದು ಇನ್ಸ್ಟಾಗ್ರಾಮ್ ಆಗಿರಲಿ, ಈವನ್ ನಾವು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡುವಾಗ ತುಂಬಾ ವೆಬ್ಸೈಟ್ಸ್ಗಳು ನಮಗೆ ಮೇಲ್ ಬರ್ತಾನೆ ಇರ್ತವೆ. ಲೈಕ್ ನೋಡ್ಬೋದು ಇಲ್ಲಿ, because ನಾವು ಏನು ಸರ್ಚ್ ಮಾಡ್ತಾ ಇರ್ತೀವಲ್ಲ, ಫಾರ್ ಎಕ್ಸಾಂಪಲ್ ನಾವು ಏನಾದರೂ ಅಮೆಜಾನ್ನಲ್ಲಿ ಸರ್ಚ್ ಮಾಡಿದರೆ ನಮ್ಗೆ ಅವೆಲ್ಲ ಸಜೆಸ್ಟ್ ಆಗ್ತಾನೆ ಇರ್ತವೆ. ತುಂಬ ಪ್ರೊಡಕ್ಟ್ಸ್ ಎಲ್ಲ. ನಾವು ಯಾವುದೇ ಪ್ರಾಡಕ್ಟನ್ನು ನಾವು ಸರ್ಚ್ ಮಾಡಲಿ, ಅವೆಲ್ಲ ಇನ್ಸ್ಟಾಗ್ರಾಮಲ್ಲಿ ನಮಗೆ ಬರ್ತಾನೆ ಇರ್ತವೆ ಅಲ್ವಾ, ಅಡ್ವರ್ಟೈಸ್ ನೋಡಿರ್ಬೋದು ನೀವು. ಸೊ ಆ ಥರ ಎಲ್ಲ ಬರುವಾಗ ನಾನು ನಾನು ಹೆಂಗೆ ಆರ್ಡರ್ ಮಾಡ್ತೀನಿ ಅಂದರೆ ನೋಡ್ತೀನಿ, ಜಸ್ಟ್ ಓಪನ್ ಮಾಡ್ತೀನಿ ವೆಬ್ಸೈಟ್ನ. ಓಪನ್ ಮಾಡಿಬಿಟ್ಟು ಅದು ಕೆಳಗಡೆ ರಿವ್ಯೂಸ್ ನೋಡ್ತೀನಿ ಆ್ಯಂಡ್ ರೇಟಿಂಗ್ಸ್ ನೋಡ್ತೀನಿ, ಏನಾದರೂ ಕೊಟ್ಟಿದ್ದಾರಾ ಹೇಗೆ. ಆ್ಯಂಡ್ ಹೋಗಿ ಅವ್ಬಿಟ್ಟು ಇನ್ಸ್ಟಾಗ್ರಾಮ್ದವ್ರದ್ದು ಪೇಜ್ ಇದೆಯಾ ಅಂತ ಚೆಕ್ ಮಾಡ್ತೀನಿ. ಸೊ ಪೇಜ್ ಇದೆಯಾ ಏನು ಎಲ್ಲನೂ ಚೆಕ್ ಮಾಡಿಬಿಟ್ಟು ನಾನು ಆರ್ಡರ್ ಮಾಡ್ತೀನಿ. ಬಟ್ ಅವರು ಸುಮ್ಮನೆ ಅವರು ಬಾಯ್ಸ್ ನೋಡಿರಲ್ವ ನೀವು, ತುಂಬ ಬ್ಯುಸಿ ಇರ್ತಾರೆ ಅವೆಲ್ಲ, ನಮ್ಮಂಗೆ ಇಷ್ಟೆಲ್ಲ ಸರ್ಚ್ ಮಾಡಿಬಿಟ್ಟು ಆರ್ಡರ್ ಮಾಡೋದು ನಮ್ಮಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಸುಮ್ಮನೆ ಒಂದು ಚೆನ್ನಾಗಿ ಅನಿಸ್ತು ಬಿಡು, ಎಲ್ಲ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡ್ಬಿಟ್ಟು ಪೇ ಮಾಡಿದ್ದಾರೆ. ಸೊ ಪೇ ಮಾಡಿಬಿಟ್ಟು ಬರುತ್ತೆ ಬಿಡು ಅಂದ್ಕೊಂಡಿದ್ದಾರೆ ಅವರು. ಬಟ್ ಅವತ್ತು ರಿಸೀವ್ ಆಗಿರೋದು ಒಂದು ವೆರಿ ಬ್ಯಾಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಎಲ್ಲ ರಿವ್ಯೂಸ್ ಚೆಕ್ ಮಾಡಿ, ಅಮೆಝಾನ್ ಪೇಜ್ ಲೈಕ್ ಇದರಲ್ಲಿ ಏನಂತ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಪೇಜ್ ಇದೆಯಾ, ರಿವ್ಯೂಸ್ ಚೆಕ್ ಮಾಡಿ. ಆ್ಯಂಡ್ ಎಲ್ಲ ಮೇಲ್ ಮೇಲ್ ಮಾಡ್ತಾ ಇರ್ತಾರೆ ಅವಾಗ, ಅದೆಲ್ಲನೂ ಸ್ವಲ್ಪ ನಂಬೋದು. ಅಥವಾ ಕಾಲ್ ನಂಬರ್ಸ್ ಕೊಟ್ಟಿರ್ತಾರೆ ನೋಡಿ, ಕಸ್ಟಮರ್ ಕೇರು ಅವೆಲ್ಲನೂ ಕೊಟ್ಟಿರ್ತಾರಲ್ಲ, ಸೊ ಅವಾಗ ಅವಾಗ ನೀವು ಕಾಲ್ ಮಾಡಿ ಕೇಳಬೇಕಾಗತ್ತೆ. ಸೊ ನಾನು ಆರ್ಡರ್ ಮಾಡಿದಾಗ ರಿಯಲಿ ನಾನು ನನ್ನ ವೆಬ್ಸೈಟ್ ನನ್ನ ಮಗಳಿಗೆ ನಾನು ಲಂಗ ದಾವಣಿ ಎಲ್ಲ ನಾನು ವೆಬ್ಸೈಟ್ಗಳನ್ನೆಲ್ಲ ಹೇಳಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಆ ಒಂದು ವೆಬ್ಸೈಟ್ಗಳಿಂದ ನಾನು ತರಿಸಿದಾಗ ತರಿಸಿದ್ದೀನಿ. ಸೊ ಆವಾಗ ನಾನು ಏನು ಮಾಡ್ತೀನಿ ಅಂದರೆ, ಒನ್ ಟೂ ತ್ರೀ ಡೇಸ್ ಆದಮೇಲೆ ನಾನು ಕಸ್ಟಮರ್ ನಂಬರ್ ಇರುತ್ತಲ್ಲ, ಕಾಲ್ ಮಾಡಿ ಕೇಳ್ತೀನಿ, ನನ್ನ ಆರ್ಡರ್ ಎಲ್ಲಿದೆ, ಏನು, ಯಾವಾಗ ರೀಚ್ ಆಗುತ್ತೆ, ಏನು ಅಂತಂದಾಗ ಸೊ ಎಲ್ಲ ಹೇಳಿದರು ನನಗೆ. ಸೊ ಆ ಥರ ಎಲ್ಲ ನಾನು ಮಾಡ್ತಿದ್ದೆ. ಸೊ ಬಟ್ ಈ ಥರ ನನ್ನ ಹಸ್ಬೆಂಡ್ಗಾದಾಗ ನಾನು ಆ ಒಂದು ವೆಬ್ಸೈಟ್ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳಬೇಕು, ನಿಮಗೂ ಹೆಲ್ಪ್ ಆಗಲಿ, ನೀವೇನಾದರೂ ಈ ಒಂದು ವೆಬ್ಸೈಟಲ್ಲಿ ನೀವು ಹೋದ್ರಾಗೆ, ಸಾರಿ, ನಾನು ವೆಬ್ಸೈಟ್ ನೇಮನ್ನೇ ಹೇಳೋದೇ ಮರ್ತು ಬಿಟ್ಟಿದ್ದೀನಿ. ಸೊ ನೀವು ಅದು ವೆಬ್ಸೈಟ್ ನೇಮ್ ಬಂದುಬಿಟ್ಟು ಉಮೋಕ್ ಅಂತ, W O M O K E, womoke ಅಂತ. ನಾನು ಇಲ್ಲಿ ಸ್ಪೆಲ್ಲಿಂಗ್ ಕೂಡ ಹಾಕ್ತೀನಿ, ನಿಮಗೆ ನೋಡ್ಬೋದು. ಸೊ ಈ ಒಂದು ವೆಬ್ಸೈಟಲ್ಲಿ ನೀವು ಪ್ಲೀಸ್ ಯಾರೂ ಕೂಡ ಮಾಡಬೇಡಿ ಅಂತ ಹೇಳ್ತೀನಿ. ತುಂಬಾ ಫ್ರಾಡ್, ಫೇಕ್ ಅಂತ ಹೇಳ್ಬೋದು. ನಿಮಗೆ ಆರ್ಡರ್ ಮಾಡಿದಾಗೆ ಒಂದು ಸಿಗುತ್ತೆ ಆ್ಯಂಡ್ ನಿಮಗೆ ರಿಸೀವ್ ಆದಾಗೆ ಇನ್ನೊಂದು ಪ್ರಾಡಕ್ಟ್ ಆಗಿರುತ್ತೆ. ಆ್ಯಂಡ್ ನಾನು ಏನಂದರೆ ಯೂಟ್ಯೂಬ್ ಕೂಡ ಯೂಟ್ಯೂಬಲ್ಲಿ ಕೂಡ ಆ ಒಂದು ನೋಡೋಣ, ಯೂಟ್ಯೂಬಲ್ಲಿ ರಿವ್ಯೂಸ್ ಕೊಟ್ಟಿದ್ದಾರೆ ಏನು ಯಾರಾದರೂ ಅಂತ ಅಂದ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ನಾನು ಆ ಒಂದು ಸ್ಟೋರ್ ನೇಮ್ ಹಾಕಿದಾಗ ನೀವು ನೋಡ್ಬೋದು, ಯೂಟ್ಯೂಬಲ್ಲಿ ಹಾಕಿಬಿಟ್ಟು ಉಮೋಕ್ ಅಂತ, womoke store online ಅಂತ ಹಾಕ್ಬೋದು. ಅಲ್ಲೆಲ್ಲರೂ ಹೇಳಿದ್ದಾರೆ ಇದು one of the fake product, fraud ಇದೆ, ಯಾರು ಬೈ ಮಾಡಬೇಡಿ, ಹಂಗೆಲ್ಲ ತುಂಬಾ ಕಮೆಂಟ್ಸ್ ಬಂದಿದೆ, ನೋಡ್ಬೋದು. ಸೊ ಈ ರೀತಿ ನಾನೇನು ಮೊದಲೇ ನೋಡಿಬಿಟ್ರೆ ಅಥವಾ ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಅಂದಮೇಲೆ ಅವ್ರು ಅಂದ್ಕೊಂಡಿದ್ರೆ ಪಾಪ ಫೈವ್ ಡೇಸ್ ಬ್ಯಾಕನ್ನು ಮಾಡಿದ್ರಂತೆ. ಸೊ ಸರ್ಪ್ರೈಸ್ ಆ ಡೇ ರಿಸೀವ್ ಆದಮೇಲೆ ಅವರು ಏನು ಹೇಳೋದು ಬೇಡ ಅಂತ ಅಂದ್ಕೊಂಡ್ಬಿಟ್ಟು ಕೊಡುವಂಥದ್ದಾಗಿತ್ತು. ಬಟ್ ನನಗೆ ಅವ್ರು ಏನಾದರೂ ಅಡ್ವಾನ್ಸ್ ಆಗಿ ಹೇಳಿಬಿಟ್ಟಿದ್ರೆ ನಾನು ನೋಡ್ತಿದ್ದೆ, ಆ ವೆಬ್ಸೈಟ್ ಬಗ್ಗೆ ಚೆಕ್ ಮಾಡ್ತಿದ್ದೆ, ನಾನು ಏನಾದರೂ ನೋಡ್ಕೋಬೋದು, ಏನಾದರೂ ನಾವು ಕ್ಯಾನ್ಸಲ್ ಮಾಡ್ಬೋದಿತ್ತು, ಎಲ್ಲ ಆಪ್ಷನ್ಸ್ ಎಲ್ಲ ಇತ್ತು ನಮಗೆ. ಬಟ್ ಆಫ್ಟರ್ ಮನೆಗೆ ಬಂದಮೇಲೆ ನಮ್ಗೆ ತುಂಬಾ ಮೋಸ ಆಯ್ತು ಅಂತ ಹೇಳ್ಬೋದು. ಆ ಒಂದು ವೆಬ್ಸೈಟಲ್ಲಿ ನಾನು ಸರ್ಚ್ ಮಾಡೋಕ್ಕೆ ಹೋದೆ. ಸೊ ಅಲ್ಲಿ womoke store at Gmail dot com ಅಂತ ಅಂದ್ಬಿಟ್ಟು ಒಂದು ಮೇಲ್ ಮೇಲ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಮೇಲ್ ಮಾಡಿದ್ದೀನಿ, ಲೈಕ್ ಏನೂ ರಿಪ್ಲೈ ಬಂದಿಲ್ಲ. ಮೇಲ್ ಮಾಡಿದ್ದೀನಿ, ಇದು ಚೆನ್ನಾಗಿಲ್ಲ ಪ್ರಾಡಕ್ಟು, ನಮಗೆ ಬೇರೆ ಪ್ರಾಡಕ್ಟ್ ರಿಸೀವ್ ಆಗಿದೆ ಅಂತ ಮೇಲ್ ಮಾಡಿದ್ದೀನಿ ನಾನು. ಬಟ್ ನೋ ರೆಸ್ಪಾನ್ಸ್ ಅಂತ ಹೇಳ್ಬೋದು, ಇನ್ನೂ ರೆಸ್ಪಾನ್ಸ್ ಬಂದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ನಾನು ಹೇಳಿ ಏನು ಹೇಳ್ತೀನಿ ಅಂದರೆ, ಈ ವಿಡಿಯೋ ಮೂಲಕ ನೀವು ಈ ಒಂದು ವೆಬ್ಸೈಟನ್ನು ನಿಮ್ಮ ಕಣ್ಣಿಗೆ ಕಾಣಿಸ್ತು ಅಥವಾ ಪ್ರೊಡಕ್ಟ್ಸ್ ಏನಾದರೂ, ಬಟ್ ಪ್ರೊಡಕ್ಟ್ಸ್ ಅಲ್ಲಿರುವಂಥ ಪ್ರೊಡಕ್ಟ್ಸ್ಗಳು, ಅಲ್ಲಿರುವಂಥ ಸೆಟ್ ಡ್ರೆಸ್ಗಳು ಇದಾವಲ್ಲ, ತುಂಬಾ ಅಟ್ರಾಕ್ಟಿವ್ ಆಗಿದಾವೆ ಅಂತ ಹೇಳ್ಬೋದು. ಚೆನ್ನಾಗಿದ್ದಾವೆ, ನೋಡಿದರೆ ತಗೋಬೇಕು ನಾವು ಅಂತ ಆ ರೀತಿ ಅನಿಸುತ್ತೆ. ಆ ಥರ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿದ್ದಾವೆ. ಸೊ ನೀವು ಅದು ನಾನು ತೋರಿಸ್ತೀನಿ ಇವಾಗ ಯಾವ ಪ್ರಾಡಕ್ಟ್ ಅಂತ ಹೇಳಿಬಿಟ್ಟು. ನಾನು ಯಾವ್ದು ಆರ್ಡರ್ ಮಾಡಿದ್ದೆ ಅಂತ ಪಕ್ಕದಲ್ಲಿ ಇಮೇಜ್ ಹಾಕ್ತೀನಿ, ಹಾಗೆ ನನಗೆ ಇವಾಗ ಯಾವ್ದು ರಿಸೀವ್ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಎಸ್, ನೋಡ್ಬೋದು ಈ ಒಂದು ಪ್ರಾಡಕ್ಟ್. ಸೊ ಈ ರೀತಿ ಪ್ಯಾಕೇಜಿಂಗ್ ಆಗಿದೆ. ಸೊ ಈ ರೀತಿ ರಿಸೀವ್ ಆಗಿದೆ ಅಂತ ಹೇಳ್ಬೋದು ಈ ಒಂದು ಪ್ರಾಡಕ್ಟು. ಸೊ ಇಲ್ಲಿ ಏನಂದರೆ ನೇಮ್ ಇದೆ, ಫೋನ್ ನಂಬರ್ ಇದೆ, ಆಮೇಲೆ ಶಿಫ್ಟು ಅಂತ ಹೇಳ್ಬಿಟ್ಟು ನಮ್ಮ ಒಂದು ನಾವೇನು ಕೊಟ್ಟಿರ್ತೀವಲ್ಲ ಅಡ್ರೆಸ್ಸು ಅದಿದೆ ಅಂತ ಹೇಳ್ಬೋದು. Amount to be collected. So ನಮ್ಮ ಹಸ್ಬೆಂಡು ಸಿ ಒ ಡಿನೇ ಮಾಡಿದ್ದಾರೆ, ಸಿ ಒ ಡಿ ಮಾಡಿದ್ದಾರೆ. ಡೆಲಿವರಿ ಬಾಯ್ನ ಬಂದಮೇಲೆ ಅವ್ನಿಗೆ ಪೇ ಮಾಡಿದ್ವಿ. ಬಟ್ ನಾವು ಇನ್ನೊಂದೇನು ಹೇಳ್ತಿದ್ರೆ, ಡೆಲಿವರಿ ಬಾಯ್ಸ್ಗೆ ಅವ್ರಿಗೇನು ಹೇಳೋಕ್ಕಾಗಲ್ಲ. ಸೊ ಜಸ್ಟ್ ಬಂದಿರುತ್ತೆ, ಅವರು ತೊಗೊಂಡು ಬಂದುಬಿಟ್ಟು ಅವ್ರೇನು ಓಪನ್ನು ಮಾಡಿ ನೋಡಿರಲ್ಲ. ಅವ್ರಿಗೆ ಈ ಪ್ರಾಡಕ್ಟನ್ನು ಕಳಿಸಿದ್ರೆ ಇಷ್ಟು ಅಂತ ಇರುತ್ತೆ ಅಮೌಂಟು, ಸೊ ಕಳಿಸ್ತಾರೆ ಅವ್ರು. ಅವ್ರಿಗೇನು ನಾವು ಕೇಳೋಕ್ಕಾಗಲ್ಲ. ಡೈರೆಕ್ಟ್ಲಿ ನಾವು ವೆಬ್ಸೈಟ್ಗೆ ಹೋಗಿ ಅಲ್ಲಿ ಏನು ಮೇಲ್ ಕೊಟ್ಟಿರ್ತಾರಲ್ಲ, ಸೊ ಅವ್ರ ಕಸ್ಟಮರ್ ಕೇರ್ ಅದ್ರ ಜೊತೆನೇ ಡೀಲ್ ಮಾಡ್ಬೇಕು ನಾವು. ಅವ್ರಿಗೆ ಕೇಳಿದರೆ ಅವರು ನೀವೆಲ್ಲ ನೋಡಿ ಆ್ಯಪ್ ನೋಡಿ ನೀವು ಕಸ್ಟಮರ್ ಕೇರ್ ಕಾಲ್ ಮಾಡಿ ಅಂತಲೇ ಹೇಳ್ತಾರೆ. ಸೊ ಅವ್ರಿಗೇನು ಕೇಳೋಕ್ಕೆ ಹೋಗಲಿಲ್ಲ. ಬಟ್ ಸಿ ಒ ಡಿ ಮಾಡಿದರು. ಸೆವೆನ್ ಫೋರ್ಟಿ ಏಯ್ಟ್ ರುಪೀಸ್ ತೊಗೊಂಡಿದ್ದಾರೆ ನೋಡಿ. ಸೆವೆನ್ ಫೋರ್ಟಿ ಏಯ್ಟ್ ರುಪೀಸನ್ನ ಪೇ ಮಾಡಿ ನಮಗೆ ರಿಸೀವ್ ಆಗಿರೋಂಥ ಪ್ರಾಡಕ್ಟ್ ನೋಡ್ಬೋದು ನೀವು. ಎಸ್, ಈ ರೀತಿ ರಿಸೀವ್ ಆಗಿದೆ. ಸೊ ನನಗೆ ಓಪನ್ ಮಾಡೋಕ್ಕೂ ಇಷ್ಟ ಇಲ್ಲ, ಇಷ್ಟೇ ತೋರಿಸ್ತೀನಿ ನಿಮಗೆ. ಸೊ ವೇಲ್ ಬಂದುಬಿಟ್ಟು ಈ ಥರ ಬಂದಿದೆ, ಈ ಥರ ಪಿಂಕ್ ಕಲರಲ್ಲಿದೆ. ಸೊ ಇದು ಸೊ ಇದು ಒಂದು ಬಂದುಬಿಟ್ಟು ಒಂದು ಡ್ರೆಸ್ ಮಟೀರಿಯಲ್ಲು. ತುಂಬಾ ತಲೆನೋವಾಗ್ಬಿಟ್ಟಿದೆ, ಏನು ಮಾಡೋದು, ಸುಮ್ಮನೆ ಇಷ್ಟೊಂದು ದುಡ್ಡು ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡ್ಬಿಟ್ಟು ನಾನು ಏನು ಮಾಡೋಕ್ಕೂ ಆಗಲ್ಲ ಇವಾಗ. ಅದು ವೆಬ್ಸೈಟು ಫೇಕ್ ಅಂತಿದೆ, ನಾವೇ ಆರ್ಡರ್ ಮಾಡಿದ್ದೆ, ಲೈಕ್ ಏನು ಮಾಡಬೇಕು ಅಂತ. ಸೊ ಸೊ ಕಸ್ಟಮರ್ ನಂಬರೂ ಇಲ್ಲ. ಮೇಲ್ ಮಾಡಿದ್ದೀನಿ, ಮೇಲಿಗೂ ಇನ್ನೂ ರಿಪ್ಲೈನೂ ಬಂದಿಲ್ಲ. ಸೊ ಟೋಟಲಿ ವೇಸ್ಟ್ ಆಯ್ತು ಅಂತ ಹೇಳ್ಬೋದು ಅಮೌಂಟು. ಇದಕ್ಕೆ ಫರ್ದರ್ ಏನು ಮಾಡಬೇಕಂತೂ ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ, ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆದಾಗ ಏನಾದರೂ ಮಾಡಿದ್ರಾ ಅಂತ. ಬಟ್ ಈ ಒಂದು ವೆಬ್ಸೈಟಲ್ಲಿ ಯಾರು, ನಾನು ಫಸ್ಟ್ ಟೈಮ್ ಈ ವೆಬ್ಸೈಟ್ ನೇಮ್ ಕೇಳಿರೋದು ಅಂತ ಹೇಳ್ಬೋದು, ಯಾರೂ ಆರ್ಡರ್ ಮಾಡಿರಲ್ಲ ಅನಿಸುತ್ತೆ. ನಾನು ಫಸ್ಟ್ ಟೈಮ್ ವೆಬ್ಸೈಟ್ ನೇಮ್ ಕೇಳಿಬಿಟ್ಟೆ. ಬಟ್ ನಾನು ಈವನ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದಾಗ it's a fraud, ಯಾರು ತೊಗೋಬೇಡಿ ಹಾಗೆಲ್ಲ ತುಂಬಾ ಮೆಸೇಜಸ್ಗಳೆಲ್ಲ ಇತ್ತು. ಸೊ ನನ್ನ ಹಸ್ಬೆಂಡ್ ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಇಂಥವೆಲ್ಲ ನಾನು ಫಸ್ಟ್ ಚೆನ್ನಾಗಿ ನೋಡಿಬಿಟ್ಟು ಮಾಡಿ ನಾನು ಆರ್ಡರ್ ಮಾಡ್ತೀನಿ, because ಅವೆಲ್ಲ ಮೋಸಗಳು ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬೋದು. ಸ್ವಲ್ಪ ದೂರನೇ ಇರ್ತೀನಿ, because experience ಆದಮೇಲೆ ಗೊತ್ತಾಗುತ್ತೆ, ಎಕ್ಸ್ಪೀರಿಯನ್ಸ್ ನಮಗೆಲ್ಲನೂ ಕಲಿಸುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇಂಥ ಒಂದು ಮ್ಯಾಟರು ಅಥವಾ ಇಂಥ ಡ್ರೆಸ್, ಇವನ್ ನಮ್ಮ ಲೈಫಲ್ಲಿ ಕೂಡ ನಾವು ಯಾರೋ ನಮಗೆ ಒಬ್ಬರು ಮೋಸ ಮಾಡಿದರು ಅಂತ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ ಹೇಳು, ಆಲ್ರೆಡಿ ಆಗಿಬಿಟ್ಟಿರುತ್ತೆ. ಆ ಒಂದು ಸಿಚುವೇಶನ್ಸ್ಗೆ ನಾವು ಹೋಗ್ಬಿಟ್ಟಿರ್ತೀವಿ, ಆವಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ದೇವ್ರು ನೋಡ್ಕೊತಾನೆ ಅಂತ ಬಿಟ್ಬಿಡ್ಬೇಕಾಗತ್ತೆ ಅಷ್ಟೇ ಅಲ್ವಾ ರಿಯಲ್ ಲೈಫಲ್ಲಿ. ಸೊ ಇವನ್ ಇನ್ ಇಂಥಲ್ಲೂ ಕೂಡ ಏನು ಮಾಡಬೇಕು ಗೊತ್ತಿಲ್ಲ, ಅವರು ಇಷ್ಟೇ ಅಷ್ಟೇನಕ್ಕೆ ಫೇಕ್ ಮಾಡ್ತಾರೆ ಅಂತಲೂ ಅರ್ಥ ಆಗಲ್ಲ. Because ಅಷ್ಟೊಂದು ಅಮೌಂಟನ್ನೆಲ್ಲ ನಾವು ಪೇ ಮಾಡಿಬಿಟ್ಟು ಈ ಥರ ಫೇಕಾಗಿ ಚೀಪಾಗಿರುವಂಥ ಮಟೀರಿಯಲ್ಸ್ನೆಲ್ಲ ಕಳಿಸ್ಬಿಟ್ರೆ, ಹಂಡ್ರೆಡ್ ರುಪೀಸ್ಗೆ ಕಳಿಸಿ ಅಷ್ಟು ಅವ್ರು ಲಾಭ ಮಾಡಿಕೊಂಡು, ಸೊ ಎಲ್ಲಿ ಏನು ಅರ್ಥನೇ ಆಗಲ್ಲ ಇಂಥ ಜನಗಳು. ನಿಜ ತುಂಬ ವಿಚಿತ್ರ ಇರ್ತಾರೆ ಜನರು. ಎಲ್ಲ ರೀತಿ ಜನರೂ ಈ ಒಂದು ನಾವು ವರ್ಲ್ಡಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಅದೊಂದು ನಮಗೇನು ಹೇಳೋಕ್ಕಾಗಲ್ಲ. ತುಂಬ ಹುಷಾರಾಗಿರ್ಬೇಕಂತ ಹೇಳ್ತೀನಿ. ಎಲ್ಲೋದ್ರೂ ಮೋಸ ಮಾಡೋರು ಎಲ್ಲರೂ ಇದ್ದೇ ಇರ್ತಾರೆ. ಸೊ ಹುಷಾರಾಗಿರಬೇಕು, ಜಾಸ್ತಿ ಹುಷಾರಾಗಬೇಕು, ಪ್ರತಿಯೊಂದಕ್ಕೂ ನಾವು ಯೋಚನೆ ಮಾಡಬೇಕು, ಅದನ್ನಷ್ಟೇ ಕಲಿಬೇಕು ಜೀವನದಲ್ಲಿ. ಸೊ ಹೋಗ್ತಾ ಹೋಗ್ತಾ ಎಲ್ಲನೂ ಕಲಿತೀವಿ ಅಂತ ಹೇಳ್ಬೋದು. ಸೊ ಇಷ್ಟೇ ಇವತ್ತು ಇವತ್ತಿನ ಪ್ರಾಡಕ್ಟ್. ತುಂಬ ಬೇಜಾರಾಯಿತು ನನಗೆ. ಯೂಶ್ವಲಿ ನಾನು ತುಂಬ ಹ್ಯಾಪಿಯಿಂದ ಡ್ರೆಸ್ ಗಿಸ್ಗಳನ್ನು ನಾನು ತೋರಿಸ್ತೀನಿ ಅನ್ನೋ ವಿಡಿಯೋದಲ್ಲಿ, ತುಂಬಾ ಲೈಕ್ ಆಗುತ್ತೆ ತೋರ್ಸೋಕ್ಕೆ ಅದೆಲ್ಲನೂ ಹೇಳ್ಬಿಟ್ಟು. ಬಟ್ ಈ ವೆಬ್ಸೈಟಿಂದ ತುಂಬ ಮೋಸ ಆಗಿದೆ. ಸೊ ಯಾರು ಕೂಡ ಈ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಅಷ್ಟೇ ಆಗಿರುತ್ತೆ ಇವತ್ತಿನ ವಿಡಿಯೋ. ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂದ್ಕೊಂಡಿದ್ದೀನಿ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಮರೆತ್ಬಿಟ್ಟೆ. ಸೊ ಆ ಗಿಫ್ಟದು ಆ ಥರ ಆಯ್ತಲ್ಲ, ಸೊ ನನ್ನ ಹಸ್ಬೆಂಡು ಈವ್ನಿಂಗ್ ಕರ್ಕೊಂಡೋಗ್ಬಿಟ್ಟು ನಾವು ಒಂದು ಅಕ್ಷಯ ತೃತೀಯಗೆ ಗೋಲ್ಡ್ ಗಿಫ್ಟನ್ನು ತೊಗೊಂಡಿದ್ವಿ ಅಂತ ಹೇಳ್ಬೋದು. ಈ ಇಯರಿಂಗ್ಸನ್ನ ನನಗೆ ಕೊಡಿಸಿದ್ರು. ಸೊ ನೋಡ್ಬೋದು, ಈ ಇಯರಿಂಗ್ಸ್ ತುಂಬ ಚೆನ್ನಾಗಿದೆ ಅಲ್ವಾ, ಡಿಸೈನ್ಸು ತುಂಬಾ ಇಷ್ಟ ಆಯಿತು ನನಗೆ. ಸೊ ಫೈನಲಿ ನಾನು ಆ ಡೇ ಲೈಕ್ ಮಾರ್ನಿಂಗ್ ಒಂಥರ ಅನಿಸ್ತು, ಏನಪ್ಪ ಹಿಂಗಾಯ್ತಲ್ಲ ಅಂತ. ಸೊ ಬಟ್ ಈವ್ನಿಂಗು ಅಂದರೆ ಮೂವ್ ಆನ್ ಆಗಬೇಕು ಲೈಫಲ್ಲಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಥರ ಆಯಿತು ಅಂತ ಹೇಳಿಬಿಟ್ಟು ಕೂಡೋಕ್ಕಿಂತ ಇರಲಿ ಬಿಡು, ನಮಗೇನೋ ಬೆಸ್ಟನ್ನೇ ತೊಗೊಳ್ಳೋದಿದೆ, ಬೆಸ್ಟನ್ನೇ ತರಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟು ಹ್ಯಾಪಿಯಾಗಿರಬೇಕು. ಸೊ ಅಷ್ಟೇ ನನ್ನ ಒಂದು ಪಾಲಿಸಿ ಅಂತ ಹೇಳ್ತೀನಿ. Hope you like this video. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Bye friends.